ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭದ್ರಾ ಮತ್ತು ಶಿವರಾಮೇಗೌಡರು ಈ ಕ್ಷಣಕ್ಕೂ ಕೂಡ ವಿದ್ಯಾಳನ್ನ ಕ್ಷಮಿಸ್ದೆ, ವಿದ್ಯಾಳನ್ನ ಮನೆಗೂ ಕೂಡ ಸೇರಿಸ್ಕೊಳ್ದೆ ಮನೆಯಲ್ಲೇ ಇರ್ತಕ್ಕಂಥ ಮತ್ತೊಂದು ಗುಡಿಸಲಿನಲ್ಲಿ ವಿದ್ಯಾಳನ್ನ ಇಟ್ಟಿದ್ರು ಕೂಡ ವಿದ್ಯಾ ಈ ಕ್ಷಣಕ್ಕೂ ಕೂಡ ಆ ಒಂದು ಶಿಕ್ಷೆಯನ್ನು ಶಿಕ್ಷೆ ಅಂತ ಹೇಳಿ ತಗೊಳ್ದೆ ಖಂಡಿತವಾಗ್ಲೂ ನಾನು ಮಾಡಿದ ತಪ್ಪಿಗೆ ಸರಿಯಾಗಿ ಆಗಿದೆ ಅಂತ ಹೇಳಿ ನಾನು ಅನುಭವಿಸ್ಲೇಬೇಕು, ಅದಕ್ಕೆ ನಾನು ಅರ್ಹಳು ಅಂತ ಹೇಳಿ ತುಂಬಾ ಖುಷಿಯಿಂದಾನೇ ಅದನ್ನು ಸ್ವೀಕರಿಸಿದಾಳೆ. ಜೊತೆಗೆ ಅದು ನಾನು ಮಾಡಿರೋ ತಪ್ಪಿಗೆ ಖಂಡಿತವಾಗ್ಲೂ ನನಗೆ ಸಿಗಲೇಬೇಕಾಗಿತ್ತು ಅಂತ ಅಕ್ಸೆಪ್ಟ್ ಮಾಡಿದಾಳೆ. ಜೊತೆಗೆ ಇಷ್ಟೆಲ್ಲ ಆದರೂ ಕೂಡ ಇಲ್ಲಿ ವಿದ್ಯಾ ಯಾವತ್ತಿದ್ರೂ ಕೂಡ ಮಾವ ಮತ್ತು ಗಂಡನ ಪರ ನಿಲ್ಲುವುದನ್ನು ಯಾವತ್ತಿಗೂ ಕೂಡ ಮರೆಯೋದಿಲ್ಲ. ಈ ಬಾರಿ ಶಿವರಾಮೇಗೌಡರಿಗೆ ಇಡೀ ಜನಗಳ ಮುಂದೆ ಅವಮಾನ ಮಾಡೋದಕ್ಕೆ ಈಶ್ವರಿ ಸಖತ್ ಪ್ಲಾನ್ ಮಾಡ್ಕೋತಾರೆ. ಆದರೆ ಆ ಒಂದು ಪ್ಲಾನನ್ನು ಉಲ್ಟಾ ಮಾಡ್ತಕ್ಕಂಥದ್ದೇ ವಿದ್ಯಾ. ಹಾಗಿದ್ರೆ ಏನಾಯ್ತಪ್ಪ ಅಂತದ್ದು ಶಿವರಾಮೇಗೌಡರಿಗೆ ಅವಮಾನ ಆಗಿದ್ದೇನು, ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು. ಇಲ್ಲಿ ವಿದ್ಯಾಳಿಗೆ ವಿದ್ಯಾ ತಂದೆ ತಾಯಿಗೆ ಭದ್ರಾ ಹೋಟೆಲ್ ಇಟ್ಕೊಂಡಿದ್ದಾರೆ ಅಂತಕ್ಕಂಥ ಒಂದು ವಿಷಯ ಈಶ್ವರಿಗೆ ಗೊತ್ತಾಗ್ತಿದ್ದಾಗೆ ಅದನ್ನೇ ಇಟ್ಕೊಂಡು ಇಲ್ಲಿ ಮಗದೊಮ್ಮೆ ಭದ್ರನ ವಿಶ್ವದಲ್ಲಿ ಅಪ್ಪ ಕೋಪ ಮಾಡಿಕೊಂಡು ಭದ್ರನಿಂದ ಮತ್ತಷ್ಟು ದೂರ ಆಗಬೇಕು, ಆ ರೀತಿ ಪ್ಲ್ಯಾನ್ ಮಾಡಬೇಕು ಅಂತ ಯೋಚನೆ ಮಾಡಿದ್ರು. ಜೊತೆಗೆ ತಮ್ಮ ಪ್ಲ್ಯಾನ್ಗೆ ಸರಿಯಾಗಿ ಪರಿಸ್ಥಿತಿ ಕೂಡ ಒಗ್ಗೂಡ್ ಬಂದು ಈ ಕಡೆ ಇನ್ನೇನು ಭದ್ರನ ಕ್ಷಮಿಸಿ ಮಗ ಅಂತ ಒಪ್ಕೋಬೇಕು ಶಿವರಾಮೇಗೌಡರು. ಅದೇ ಟೈಮಲ್ಲಿ ಮತ್ತೊಂದು ಬಾಂಬನ್ನು ಸಿಡಿಸ್ತಾರೆ ಈಶ್ವರಿ. ಅದೇ ಹೋಟೆಲ್ ಬಾಂಬನ್ನು ಸಿಡಿಸದೆ ನಿಜಕ್ಕೂ ಕೂಡ ಶಿವರಾಮೇಗೌಡರು ಭದ್ರನನ್ನ ಮತ್ತಷ್ಟು ದೂರ ಇಡ್ತಾರೆ. ತನ್ನ ಪಾಲಿಗೆ ತನ್ನ ಮಗ ಸತ್ತೇ ಹೋಗ್ಬಿಟ್ಟ ಅಂತ ಹೇಳ್ತಾರೆ. ಈ ಕಡೆ ಭದ್ರ ನಾನು ಹೇಳಬೇಕು ಅಂತ ಅನ್ಕೊಂಡಿದ್ದೆ, ಸಾಲ ತೀರಿಸಿ ಆ ವಿಷಯವನ್ನ ನಿಮ್ಮ ಹತ್ರ ಹೇಳಬೇಕು ಅನ್ಕೊಂಡೆ ಅಂತ ಹೇಳಿ ಭದ್ರ ಹೇಳಿದ್ರು ಕೂಡ ಇಲ್ಲಿ ಶಿವರಾಮೇಗೌಡರು ಭದ್ರನ ಮಾತನ್ನ ಕೇಳೋದಕ್ಕೂ ರೆಡಿ ಇಲ್ಲ. ತಾಳ್ಮೆ ಅಂತೂ ಕೆಟ್ಟ ಹೋಗಿದೆ ಶಿವರಾಮೇಗೌಡರಿಗೆ. ಇತ್ತ ಕಡೆ ಈಶ್ವರಿ ಅದಕ್ಕೆ ಉಪಕಾರ ಬರೆಸಿ ಒಂದಷ್ಟು ಒಗ್ಗರಣೆಯನ್ನ ಹಾಕ್ತಾ ಇದ್ರೆ, ಇತ್ತ ಕಡೆ ಭುವನ ಅವರು ಗಂಡನ ಮಾನ್ ಮನಸ್ಸನ್ನ ತಿಳಿ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಯಾಕಂದ್ರೆ ಪರೋಪಕಾರ ಗುಣವನ್ನ ಕಲ್ತಿದ್ದೆ ನಿಮ್ಮಿಂದ, ಅವನು ಪರೋಪಕಾರ ಮಾಡಿದಾಗ ಎಲ್ಲವೂ ಕೂಡ ನೀವು ಅವನಿಗೆ ಶುಭಾಶಯಗಳನ್ನೇ ಕೊಡ್ತಾ ಇದ್ರಿ. ಆದ್ರೆ ಈ ಬಾರಿ ಯಾಕೆ ರೀತಿ ನಡ್ಕೋತಾ ಇದ್ರ, ನಿಮ್ಗೆ ಆಗದಿರತಕ್ಕಂಥ ವ್ಯಕ್ತಿಗಳಿಗೆ ಹೆಲ್ಪ್ ಮಾಡಿದಾನೆ ಅನ್ನೋ ಒಂದೇ ಕಾರಣಕ್ಕೆ ಇವತ್ತು ಭದ್ರ ನಿಮ್ಗೆ ಕೆಟ್ಟವನಾಗಿ ಕಾಣ್ತಿದ್ದಾನೆ, ದಯವಿಟ್ಟು ಅವನನ್ನ ಕ್ಷಮಿಸ್ಬಿಡಿ ಅಂತ ಹೇಳ್ತಾರೆ. ಈ ಕಡೆ ಭದ್ರ ಕೂಡ ಬಂದಿದ್ದೆ, ಅಪ್ಪ ದಯವಿಟ್ಟು ನನ್ನನ್ನು ಕ್ಷಮಿಸಪ್ಪ, ನನ್ನ ಮಾತನ್ನು ಕೇಳು, ನಿನ್ನ ಹತ್ರ ಸತ್ಯವನ್ನ ಮುಚ್ಚಿಡ್ಬೇಕು ಅನ್ನೋ ಉದ್ದೇಶ ನಂದಾಗಿರ್ಲಿಲ್ಲ ಅಂತ ಹೇಳಿ ಅರ್ಥ ಮಾಡಿಸೋಕೆ ಟ್ರೈ ಮಾಡಿದ್ರು ಕೂಡ ಇವನು ಹೋಗ್ಬೇಕಾಗತ್ತೆ, ಇಲ್ಲಾಂದ್ರೆ ಈ ಮನೆಯಿಂದ ನಾನೇ ಹೊರಟು ಹೋಗ್ಬೇಕಾಗತ್ತೆ ಅಂತ ಹೇಳಿ ಶಿವರಾಮೇಗೌಡರು ಹೇಳ್ತಾರೆ. ಈ ಕಡೆ ಅಪ್ಪನೇ ಪ್ರಾಣ ಅಂತ ಹೇಳಿ ಜೀವ ಅಂತ ಹೇಳಿ ಪ್ರೀತಿ ಮಾಡ್ತಿರ್ತಕ್ಕಂಥ ಅಭಿಮಾನ ಗೌರವವನ್ನ ಇಟ್ಕೊಂಡಿರ್ತಕ್ಕಂಥ ಭದ್ರ ತನ್ನ ಅಪ್ಪ ತನ್ನ ಜೊತೆ ಮಾತಾಡ್ತಿಲ್ಲ ಅಂತ ಹೇಳಿ ತುಂಬಾ ಅಂದ್ರೆ ತುಂಬಾ ಸಂಕಟ ಪಡ್ತಿದ್ದಾರೆ. ಇದರ ನಡುವೆ ಈಶ್ವರಿ ಮಗದೊಂದು ಆಟವನ್ನ ಆಡೋಕೆ ಶುರು ಮಾಡ್ಕೋತಿದ್ದಾರೆ. ವಿದ್ಯಾ ತಂದೆ ತಾಯಿ ಪಾಡ್ಗೆ ಅವರು ಹೋಟೆಲ್ ನಡ್ಸ್ಕೊಂಡಿದ್ದಾರೆ. ಆದ್ರೆ ಅಲ್ಲಿಗೂ ಕೂಡ ಕಲ್ಲು ಹಾಕಿ ಅದನ್ನ ಹಾಳು ಮಾಡಬೇಕು ಅಂತ ಯೋಚನೆ ಮಾಡ್ತಂತ ಈಶ್ವರಿ ಅವರು ಇಲ್ಲಿ ವಿನಂತಿಯನ್ನ ಬಳಸ್ಕೊಂಡು ಅವರ ಚಿಕ್ಕಪ್ಪನ ಮುಖಾಂತರ ಅವರ ಹೋಟೆಲ್ ಮೇಲೆ ದಾಳಿ ಮಾಡಿಸ್ತಾರೆ. ಇತ್ತ ಕಡೆ ಈ ಒಂದು ವಿಷಯ ಚಂಪಾ ಮುಖಾಂತರ ವಿದ್ಯಾಗೆ ಗೊತ್ತಾಗುತ್ತೆ. ವಿದ್ಯಾಗೆ ಗೊತ್ತಾಗಿದೆ ಹೋಟೆಲ್ ಆದಷ್ಟು ಬೇಗ ಅಲ್ಲಿಂದ ಬನ್ನಿ ಅಂತ ಅಪ್ಪ ಅಮ್ಮಂಗೆ ಕಾಲ್ ಮಾಡೋಕೆ ಟ್ರೈ ಮಾಡ್ತಾರೆ. ಬಟ್ ಅಪ್ಪನೂ ಕಾಲ್ ರಿಸೀವ್ ಮಾಡಲ್ಲ, ಅಮ್ಮನೂ ಕಾಲ್ ರಿಸೀವ್ ಮಾಡೋದಿಲ್ಲ. ಅದ್ರ ನಡುವೆ ಆಲ್ರೆಡಿ ಇಲ್ಲಿ ಹೋಟೆಲ್ ಮೇಲೆ ದಾಳಿ ಆಗ್ತಾ ಇದೆ. ಈ ಕಡೆ ಕುಡ್ಕೊಂಡು ತಿನ್ಕೊಂಡು ಅಲ್ಲಿರ್ತಕ್ಕಂಥ ರೌಡಿಗಳನ್ನ ಇಲ್ಲಿಂದ ಹೊರಟು ಬಿಡಿ ಅಂತ ಹೇಳಿ ವಿದ್ಯಾ ಅಮ್ಮ ಹೇಳ್ತಿದ್ದಾಗೆ ವಿದ್ಯಾ ಅಮ್ಮನ ಮೇಲೆ ರೌಡಿಗಳು ಹರಿಹಾಯ್ತಿದ್ದಾರೆ. ಇತ್ತ ಕಡೆ ವಿದ್ಯಾ ಕ್ವಾಟ್ಲಿಗೆ ಕಾಲ್ ಮಾಡಿದಾಗ ಕ್ವಾಟ್ಲೆ ಅದೇ ಊರಲ್ಲಿರ್ತಕ್ಕಂಥದ್ದು ಭದ್ರನ್ ಜೊತೆ ಗೊತ್ತಾಗತ್ತ. ತಕ್ಷಣ ಈ ರೀತಿ ಆಗ್ತಿದೆ ಅನ್ನೋ ವಿಷಯ ತಿಳಿಸಿದಾಗ ಖಂಡಿತ ಭದ್ರಂಗೆ ಹೇಳ್ತೀನಿ ಅಂತ ಭದ್ರಂಗೆ ಹೇಳ್ತಾರೆ. ಬಟ್ ಭದ್ರ ಇಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಅದಕ್ಕೆ ಸರಿಯಾಗಿ ರೆಸ್ಪಾಂಡ್ ಮಾಡೋದಿಲ್ಲ, ಅದಕ್ಕೂ ನನಗೂ ಸಂಬಂಧ ಇಲ್ಲ ಅಂತಾನೆ ಹೇಳ್ತಾರೆ. ಈ ಕಡೆ ವಿದ್ಯಾ ರಿಕ್ವೆಸ್ಟ್ ಮಾಡ್ಕೋತಿದ್ದಾಳೆ, ಕ್ವಾಟ್ಲಿ ಕೂಡ ರಿಕ್ವೆಸ್ಟ್ ಮಾಡ್ಕೋತಾರೆ. ಬಟ್ ಭದ್ರ ಅಂತೂ ಯಾವುದೇ ರೀತಿಯಲ್ಲೂ ಕೂಡ ಅದ್ರ ಕಡೆ ಮನಸ್ಸು ಮಾಡುವುದಿಲ್ಲ. ತದನಂತರ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಕ್ವಾಟ್ಲೆ ಕೂಡ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡ್ತಿದ್ದಾರೆ ದಾರಿ ಉದ್ದಕ್ಕೂ ಕೂಡ. ಬಟ್ ಇಲ್ಲಿ ಭದ್ರ ಕನ್ವಿನ್ಸ್ ಆಗ್ತಿಲ್ಲ. ಇತ್ತ ಕಡೆ ರೌಡಿಗಳು ವಿದ್ಯಾ ತಂಗಿಯ ಮೇಲೆ ಹರಿಹಾಯೋದಕ್ಕೆ ಮುಂದಾಗ್ತಿದ್ದಾರೆ. ಅದೇ ಸಮಯದಲ್ಲಿ ಅದೇ ದಾರಿಯಲ್ಲಿ ಭದ್ರ ಹೋಗೋಕೆ ಮುಂದಾಗ್ತಿರ್ತಾರೆ. ಆಗ ಕ್ವಾಟ್ಲೆ ನೋಡಲ್ಲಿ ಗಲಾಟೆ ಆಗ್ತದೆ, ನೀನು ಹೋಗಿಲ್ಲ ಅಂದ್ರೆ ನಾನು ಹೋಗ್ತೀನಿ, ಗಾಡಿ ನಿಲ್ಲಿಸು ಅಂತ ಹೇಳ್ತಾರೆ. ಆದರೆ ಯಾವ ಒಂದು ಕ್ಷಣ ವಿದ್ಯಾ ತಂಗಿಯ ಮೇಲೆ ರೌಡಿಗಳು ಅಬ್ಬರ್ಸೋಕೆ ಮುಂದಾದರೂ ಭದ್ರ ಅಲ್ಲಿಗೆ ಹೋಗದ ಎಲ್ರಿಗೂ ಕೂಡ ಹಿಗ್ಗಾಮುಗ್ಗ ಬಾರಿಸ್ತಾರೆ. ಇಲ್ಲಿ ಎಲ್ಲ ರೌಡಿಗಳು ಹೋಗ್ತಿದ್ದಾಗೆ ವಿದ್ಯಾ ಅಮ್ಮ thanks ಹೇಳ್ತಾರೆ. ನಾನು ಯಾರೇ ಇದ್ದಿದ್ರು ಹೆಣ್ಮಕ್ಳಿಗೆ ತೊಂದರೆ ಆಗಿದ್ರು ಇದೇ ಕೆಲಸ ಇದೇ ಕೆಲಸ ಮಾಡ್ತಿದ್ದೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ವಿದ್ಯಾಗೆ ತುಂಬಾನೇ ಖುಷಿ ಆಗತ್ತೆ. ತದನಂತರ ಮನೆಗೆ ಬರ್ತಿದ್ದಾಗೇನೆ ಇಲ್ಲಿ ಭದ್ರ ಈ ರೀತಿ ಅವರ ಅತ್ತೆ ಹೋಟೆಲ್ನ ಹೋಗಿ ಕಾಪಾಡಿದಾನೆ, ಅವ್ರ ಅತ್ತೆ ಜೊತೆ ಇನ್ನೂ ಕೂಡ ಅತ್ತೆ ಮಾವನ ಸಂಬಂಧವನ್ನ ಇಟ್ಕೊಂಡಿದ್ದಾನೆ ಅಂತ ಹೇಳಿ ಸಾವಿತ್ರಿ ಅವರು ಶಿವರಾಮೇಗೌಡರು ಈ ರೀತಿ ಅವರ ಅತ್ತೆ ಮತ್ತೆ ಮಾವನ ಹೋಟೆಲ್ಗೆ ಹೋಗಿ ಅವರ ಹೋಟೆಲನ್ನು ಕಾಪಾಡಿದ್ದಾರೆ, ಈಗಲೂ ಕೂಡ ಅವ್ರ ಜೊತೆ ಅವನು ಒಳ್ಳೆ ಸಂಬಂಧನ ಇಟ್ಕೊಂಡಿದ್ದಾನೆ ಅನ್ನೋ ವಿಷಯವನ್ನ ಹೇಳ್ತಾರೆ. ಈ ಕಡೆ ಇನ್ನೇನೇನೋ ಹೇಳ್ಬೇಡಿ ಅಂತ ಹೇಳಿ ಸಾವಿತ್ರಿ ಅವ್ರಿಗೆ ಭದ್ರ ಹೇಳ್ತಿದ್ದಾಗೆ ಅಪ್ಪ ತಿರುಗಿ ಬೀಳ್ತಾರೆ. ಅಪ್ಪ ಮಗನ ಮೇಲೆ ಮತ್ತೆ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾರೆ. ಈ ಕಡೆ ಈಶ್ವರಿ ಮತ್ತೆ ಅವರ ಗಂಡ ಎಲ್ಲರೂ ಕೂಡ ಯಾಕೆ ಅಪ್ಪಂಗೆ ಇಷ್ಟ ಇಲ್ದಿರೋ ಕೆಲಸನೇ ಮಾಡ್ತಿದ್ಯಾ ಅಂತ ಕೂಡ ಹೇಳಿದಾಗ ಈ ಕಡೆ ಅಜ್ಜಿ ಕೂಡ ಅದನ್ನೇ ಹೇಳ್ತಾರೆ, ಯಾಕೆ ಏನಾಗಿದೆ ನಿನಗೆ ಅಂತ. ಈ ಕಡೆ ಭದ್ರ ಒಳ್ಳೆ ಕೆಲಸನೇ ಮಾಡಿರೋದು, ಈ ಕಡೆ ಭದ್ರಂಗೂ ಕೂಡ ಅರ್ಥ ಆಗ್ತಿಲ್ಲ ನೀನು ಏನು ತಪ್ಪು ಮಾಡಿದೆ ಅಂತ. ಈಗ ಅಪ್ಪ ಕೂಡ ಮತ್ತೆ ತಪ್ಪು ತಿಳ್ಕೊಂಡಿದ್ದಾರೆ, ನಾನು ಜೊತೆ ಚೆನ್ನಾಗಿದ್ದೀನಿ ಅಂತ. ಆದರೆ ಅಲ್ಲಿ ಏನು ಸನ್ನಿವೇಶ ಇತ್ತು ಅನ್ನೋದನ್ನ ಕೂಡ ಹೇಳೋಕೆ ಅವಕಾಶ ಮಾಡಿಕೊಡ್ತಿಲ್ಲ ಅಂತ ಭದ್ರ ತುಂಬ ಬೇಜಾರು ಮಾಡ್ಕೋತಾರೆ. ಈ ಕಡೆ ಕ್ವಾಟ್ಲಿ ಅಂತೂ ಅಲ್ಲಿ ಉಪ್ಪು ಖಾರ ಹಾಕಿ ಮತ್ತಷ್ಟು ಒಗ್ಗರಣೆ ಹಾಕಿ ಅತಿ ಮಾಡೋರಿದ್ದಾರೆ. ಖಂಡಿತ ಕಾಲ ನಂತರ ಎಲ್ಲವೂ ಕೂಡ ಸರಿ ಹೋಗುತ್ತೆ, ಖಂಡಿತ ಮಾವಯ್ಯ ಸರಿ ಹೋಗ್ತಾರೆ, ನಿನ್ನ ಜೊತೆ ಮಾತಾಡ್ತಾರೆ, ಏನು ಯೋಚನೆ ಮಾಡಬೇಡ ಅಂತಾನೆ ಹೇಳ್ತಿದ್ದಾರೆ. ಎತ್ತ ಕಡೆ ವಿದ್ಯಾ ಬಂದು ಭದ್ರನ್ಗೆ ಧನ್ಯವಾದ ತಿಳ್ಸೋಕೆ ಬಂದರೆ ಭದ್ರ ಅಲ್ಲೂ ಕೂಡ ಹೆಂಡತಿ ಮೇಲೆ ಕೋಪ ಮಾಡ್ಕೊಂಡು ಹೋಗ್ತಾರೆ. ಈ ಕಡೆ ಈಶ್ವರಿ ಮತ್ತೆ ಚಿತ್ರ ಇಬ್ರು ಕೂಡ ಇದ್ದಾರೆ. ಅಲ್ಲಿಗೆ ಮಗ ಸುಭಾಷ್ ಕೂಡ ಬರ್ತಾರೆ. ಬರ್ತಿದ್ದಾಗನೇ ಇನ್ನು ಮುಂದೆ ನಾವು ಅನ್ಕೊಂಡಿದ್ದನ್ನ ಹತ್ರ ಬಂದಿದೆ, ನೀನು ಎಷ್ಟು ಅಸಾಧ್ಯ ಆಗುತ್ತೋ ಅಷ್ಟು ಶಿವರಾಮೇಗೌಡನಿಗೆ ಹತ್ರ ಆಗಬೇಕು, ವಾರಸ್ದಾರ ನೀನು ಆಗಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ಅವ್ವ ನೀನೇನು ಯೋಚನೆ ಮಾಡಬೇಡ, ನೋಡು ಯಾವ ರೀತಿ ಇನ್ನು ಮುಂದೆ ಡ್ರಾಮಾ ಮಾಡ್ತೀನಿ, ಇಲ್ಲಿ ದೊಡ್ಡಪ್ಪನ ಮನಸ್ಸನ್ನ ಹೇಗೆ ಗೆಲ್ತೀನಿ ಅಂತ ಹೇಳ್ತಿದ್ದಾಗೆ ವಿದ್ಯಾ ಅಲ್ಲಿಗೆ ಹೋಗ್ತಿರ್ತಾರೆ ನೀರು ತಗೊಂಡು. ಅದನ್ನ ನೋಡಿದ್ದೆ ಈ ಕಡೆ ಸುಭಾಷ್ ಅವ ನೀನು ಮಾತಾಡ್ಕೊಂಡು ಮುಖ ನೋಡಿದ್ರೆ ನಂಗೆ ಆಗೋದಿಲ್ಲ ಅಂತ ಹೇಳಿ ಸುಭಾಷ್ ಹೋಗ್ತಾರೆ. ನಂತರ ಚಿತ್ರ ಈ ವಿದ್ಯಾ ಬಾರ ಇಲ್ಲಿ ಅಂತ ಹೇಳಿ ಕರೆದಾಗ ಈ ಕಡೆ ಈಶ್ವರಿಯವರು ಪಾಪ ಈ ರೀತಿ ಆಗಬಾರ್ದಿತ್ತಲ್ವ, ನಿಮ್ಮಮ್ಮನ ಹೋಟೆಲ್ ಹೇಗೆ ಆಗೋಯ್ತು, ಈಗ ಏನು ಮಾಡ್ತಾರೋ ಪಾಪ ಜೀವನಕ್ಕೆ ಅಂತ ಹೇಳಿದಾಗ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನೀವೇ ಅದನ್ನೆಲ್ಲ ಮಾಡಿಸಿದ್ದು ಅಂತ ಮಾಡಿಸ್ಬಿಟ್ಟು ಇಂಥ ಡ್ರಾಮಾ ಮಾಡಬೇಡಿ, ನಾವು ಕಷ್ಟದಲ್ಲೇ ಇದ್ದಿದ್ದು ಖಂಡಿತ ನಮಗೆ ಅದನ್ನು ಹೇಗೆ ನೀಗಿಸ್ಬೇಕು ಅನ್ನೋದು ಗೊತ್ತಿದೆ ಅಂತ ಹೇಳಿ ಇಲ್ಲಿ ವಿದ್ಯಾ ಹೇಳಿದಾಗ ಸರಿ ಆಯಿತು ಬಿಡು, ಆ ಹೋಟೆಲ್ನ ಮಾಡಿಕೊಟ್ಟಿದ್ದು ನಾವೇ ಅಂದಮೇಲೆ ಅದನ್ನು ಧ್ವಂಸಗೊಳಿಸುವ ಅಧಿಕಾರ ಕೂಡ ನಮಗೆ ಇರುತ್ತೆ ಅಂತ ಈಶ್ವರಿ ಹೇಳ್ತಿದ್ದಾರೆ. ಆದರೂ ಕೂಡ ಇಲ್ಲಿ ತಮ್ಮ ಸ್ವಾಭಿಮಾನ ಬಡತನ ಖಂಡಿತವಾಗ್ಲೂ ಇರತ್ತೆ, ಖಂಡಿತ ನಮ್ಮ ಸ್ವಾಭಿಮಾನದ ಮುಂದೆ ನಿಮ್ದು ಏನು ಆಟ ಕೂಡ ನಡೆಯೋದಲ್ಲ ಅಂತ ಹೇಳಿ ವಿದ್ಯಾ ತನ್ನ ತನವನ್ನು ಮೆರೆತಿದ್ದಾಳೆ. ಜೊತೆಗೆ ಈಶ್ವರಿ ಏನೇ ಮಾಡಿದ್ರು ಕೂಡ ಈಶ್ವರಿಗೆ ಸವಾಲು ಎಸೆತಿದ್ದಾಳೆ. ಇತ್ತ ಕಡೆ ಈಶ್ವರಿ ನಿಜಕ್ಕೂ ಕೂಡ ವಿದ್ಯಾ ಸವಾಲಿಗೆ ಒಂದು ಕ್ಷಣ ತತ್ತರಿಸಲೇಬೇಕಾಗಿದೆ. ಇದೆಲ್ಲದರ ನಡುವೆ ಇಲ್ಲಿ ಶಿವರಾಮೇಗೌಡರ ಕ್ಯಾಂಪೇನ್ ನಡೀತದೆ, ಅಲ್ಲಿಗೆ ಸುಭಾಷನೆ ಮುಂದಾಳತ್ವವನ್ನು ವಹಿಸ್ಕೋಬೇಕಾಗಿದೆ. ಇತ್ತ ಕಡೆ ಈಶ್ವರಿ ಅವರು ಶಿವರಾಮೇಗೌಡರಿಗೆ ಅವಮಾನ ಆಗಬೇಕು ಅಂತ ಒಂದಷ್ಟು ಜನಗಳನ್ನ ಗೊತ್ತು ಮಾಡಿದೆ, ಅಲ್ಲಿಗೆ ಜನಗಳೇ ಬರ್ತಿರೋ ರೀತಿ ಪ್ಲಾನ್ ಮಾಡಿದ್ದಾರೆ. ಇದರಿಂದಾಗಿ ಶಿವರಾಮೇಗೌಡರಿಗೆ ಅವಮಾನ ಆಗ್ತದೆ. Because ಭದ್ರನಿಂದಾನೇ ವಿದ್ಯಾ ಅಮ್ಮನ ಹೋಟೆಲ್ಗೆ ಈ ರೀತಿ ಆಯಿತು, ಶಿವರಾಮೇಗೌಡರು ಈ ರೀತಿ ಎಲ್ಲ ಮಾಡಿಸಿದ್ರು ಅಂತ ಹೇಳಿ ಇಡೀ ಊರಲ್ಲಿ ಗೊಲ್ಲಬಿದೆ. ಅದೇ ಕಾರಣಕ್ಕೆ ಜನಗಳು ಶಿವರಾಮೇಗೌಡರ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಆದರೆ ಯಾವುದೇ ಜನಗಳು ಬರದೇ ಇದ್ದಾಗ ಶಿವರಾಮೇಗೌಡರಿಗೆ ಅವಮಾನ ಆಗತ್ತೆ. ತದನಂತರ ಇಲ್ಲಿ ವಿದ್ಯಾ ಹೋಗಿದ್ದೆ ಆ ಒಂದು ಸ್ಟೇಜ್ ಮೇಲೆ ನಿಂತು ನಮ್ಮ ಅವ್ವನ ಹೋಟೆಲ್ ಮೇಲೆ ದಾಳಿ ಮಾಡಿಸಿದ್ದು ನಮ್ಮ ಮಾವ ಏನೂ ಅಲ್ಲ, ಯಾರೂ ಅಲ್ಲ, ಬಂದಿದ್ದಂಥ ರೌಡಿಗಳಿಗೆ ಹಿಗ್ಗಾಮುಗ್ಗ ಬಾರಿಸಿ ನಮ್ಮ ಮನೆಯನ್ನ ಕಾಪಾಡಿದ್ದು, ನಮ್ಮ ಅವ್ವ ತಂಗಿಯನ್ನ ಕಾಪಾಡಿದ್ದು ನನ್ನ ಗಂಡ ಭದ್ರೇಗೌಡ್ರಿ ಅಂತ ಹೇಳಿ ಸಾಕ್ಷಿ ಸಮೇತ ಎಲ್ಲರ ಮುಂದೆ ತೋರಿಸಿದಾಳೆ. ಕೊನೆಗೂ ಎಲ್ಲ ಜನಗಳನ್ನ ಸೇರೋದ್ರ ಮುಖಾಂತರ ಇಲ್ಲಿ ವಿದ್ಯಾ ಜೊತೆ ಸೇರ್ಕೊಂಡು ಶಿವರಾಮೇಗೌಡರಿಗೆ ಜೈಕಾರ ಸಿಗ್ತದೆ. ಕೊನೆಗೂ ಈಶ್ವರಿಯ ಪ್ಲಾನ್ ಅನ್ನ ವಿದ್ಯಾ ಉಲ್ಟಾ ಮಾಡಿದಾಳೆ. ಕೊನೆಗೂ ಇಲ್ಲಿ ವಿದ್ಯಾಳನ್ನ ಒಪ್ಕೊಂಡೇ ಬಿಟ್ರ ಭದ್ರ ಮತ್ತೆ ಶಿವರಾಮೇಗೌಡರು. ಏನಾಯ್ತು ಏನ್ ಕತೆ ಮುಂದಿನ ವಿಡಿಯೋದಲ್ಲಿ.